মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು 153. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಕ್ರೈಸ್ತ ಮಿಷನರಿಗಳ ಮೇಲೆ ಅದೊಂದು ಬಲವಾದ ಆಘಾತವಾಗಿ ಕೆಲಸ ಮಾಡಿದ್ದನ್ನು ನೋಡಿದ್ವಿ. ಸ್ವಾಮೀಜಿಯ ಹೆಸರು ಅದೆಷ್ಟು ಪ್ರಚುರವಾಗ್ತಿತ್ತೋ ಅಷ್ಟು ಈ ಕ್ರೈಸ್ತ ಮಿಷನರಿಗಳು ಸ್ವಾಮೀಜಿಯನ್ನು ನೋಡಿ ಬೆಸ್ತ ಬೀಳ್ತಿದ್ರು. ಹೀಗಿರುವಾಗ ವಿವೇಕಾನಂದರ ಯಶಸ್ಸಿನ ಹಾಗೂ ಅವರ ಬೋಧನೆಗಳ ಪರಿಣಾಮವಾಗಿ ನಮ್ಮ ಭಾರತದಲ್ಲಿನ ಚಟುವಟಿಕೆಗಳಿಗೆ ಸಂಗ್ರಹ ಆಗ್ತಾ ಇದ್ದಂತಹ ಹಣ ಪ್ರಮಾಣ 10 ಲಕ್ಷ ಪೌಂಡ್ ಕಡಿಮೆಯಾಗಿದೆ ಅಂತ ಅಧಿಕೃತವಾದಂತಹ ಮಿಷನರಿಯ ಒಂದು ವರದಿಯಲ್ಲಿ ಬರೆದಿದ್ದನ್ನು ಗಮನಿಸಿದ್ವಿ. ಹಾಗೆ ಅದು ಕೇವಲ ಸದುದ್ದೇಶಪೂರ್ವಕವಾದ ಸಲಹೆಗಳಾಗಿತ್ತಷ್ಟೇ ಆದರೂ ಕೂಡ ಸ್ವಾಮೀಜಿಯವರ ಕಾರ್ಯವಿಧಾನವನ್ನು ಸರಿಯಾದ ರೀತಿಯಲ್ಲಿ ಬದಲಿಸಿಕೊಳ್ಳೋ ಹಾಗೆ ಹೇಳಿದರು. ಆದರೆ ಇದೆಲ್ಲದನ್ನ ತಾಳ್ಮೆಯಿಂದ ಆಲಿಸುವಂಥ ಸಾಮರ್ಥ್ಯ ಅವರಿಗಿರಲಿಲ್ಲ. ತಮ್ಮ ಕಾರ್ಯವಿಧಾನದಲ್ಲಿ ಸುಧಾರಣೆ ತಂದುಕೊಂಡು ಹಿಂದೂಗಳ ಮನಸ್ಸನ್ನು ಇನ್ನೂ ಉತ್ತಮ ಮಾರ್ಗದಲ್ಲಿ ಒಲಿಸಿಕೊಳ್ಳುವ ಪ್ರಯತ್ನ ಮಾಡೋದರ ಬದಲಿಗೆ ವಿವೇಕಾನಂದರನ್ನೇ ಧ್ವಂಸ ಮಾಡಿಬಿಡುವಂತಹ ತಂತ್ರವನ್ನು ಹೂಡಿದ್ರು ಈ ಮಿಷನರಿಗಳು ಅನ್ನೋದನ್ನು ಗಮನಿಸಿದ್ವಿ. ಹೀಗಿರುವಾಗ ಸ್ವಾಮೀಜಿಗೆ ಯಾವುದೇ ಭಾರತದಿಂದ ಸಪೋರ್ಟ್ ಬರ್ದಲೇ ಇರುವಂಥದ್ದು, ಸ್ವಾಮೀಜಿಯ ಬೋಧನೆಗಳೆಲ್ಲ ಅದರ ಪರವಾಗಿ ಒಂದೇ ಒಂದು ಆರೈಕೆ ಮಾತು ಬರ್ದಲೇ ಇದ್ದದ್ದು ನಿಜಕ್ಕೂ ಕೂಡ ಬೇಸರ ತರುವಂಥ ವಿಷಯ. ಈಗ ಅದರ ಮುಂದುವರೆದ ಭಾಗ. ಇದರ ಜೊತೆ ಜೊತೆಗೆ ಕ್ರೈಸ್ತ ಮಿಷನರಿಗಳಿಗೆ ಬೆಂಬಲವಾಗಿದ್ದಂತಹ ಭಾರತೀಯರ ಪಾತ್ರ ಅಲ್ಪವೇನಾಗಿರಲಿಲ್ಲ. ಸ್ವಾಮೀಜಿ ಅಮೆರಿಕಾಗೆ ಹೋಗೋದಕ್ಕೆ ಮೊದಲೇ ಅಲ್ಲಿ ತಳ ಊರಿದ್ದಂತಹ ಭಾರತದ ಬ್ರಾಹ್ಮ ಸಮಾಜದವರು ಹಾಗೆ ಥಿಯೋಸಾಫಿಕಲ್ ಸೊಸೈಟಿಯವರು ಅಮೆರಿಕಾದಲ್ಲಿ ತುಂಬ ಪ್ರಭಾವಶಾಲಿಯನ್ನ ಆಗಿಬಿಟ್ಟಿದ್ರು. ಆದರೆ ಸ್ವಾಮೀಜಿಯ ದೇದೀಪ್ಯಮಾನ ಕೀರ್ತಿ ಅದರೆದುರುಗಡೆ ಇವರೆಲ್ಲರೂ ಕೂಡ ಮೇಣದ ಬತ್ತಿಗಳ ಹಾಗೆ ಕರಗೋದ್ರು. ಇದರಿಂದ ಇವುಗಳ ನಾಯಕರು ಸ್ವಾಮೀಜಿಯ ಬಗ್ಗೆ ಅಸೂಯೆಯನ್ನು ತಾಳಿದ್ರು. ಅಸೂಯೆಯನ್ನು ಸಹಿಸಿಕೊಳ್ಳೋದಕ್ಕೆ ಸಾಧ್ಯವಾಗ್ದಲೇ ಕ್ರೈಸ್ತ ಮಿಷನರಿಗಳೊಂದಿಗೆ ಕೈ ಸೇರಿಸಿ ಸ್ವಾಮೀಜಿಯ ವ್ಯಕ್ತಿತ್ವವನ್ನು ನಾಶಗೊಳಿಸೋದ್ರಲ್ಲಿ ನಿರತರಾಗ್ಬಿಟ್ರು. ಇವ್ರ ಪೈಕಿ ಮುಖ್ಯವಾಗಿದ್ದೋರು ಅಂತಂದರೆ ಬ್ರಾಹ್ಮ ಸಮಾಜದ ನವವಿಧಾನ ವಿಭಾಗದ ಮುಖ್ಯಸ್ಥರಾಗಿದ್ದಂತಹ ಪ್ರತಾಪ್ ಚಂದ್ರ ಮಜುಮ್ದಾರ್ ಅನ್ನುವಂಥವನು. ಇವನು ಪಾಶ್ಚಾತ್ಯರಿಗೆ ಪ್ರಿಯನಾಗುವಂತಹ ತತ್ವವಾದವನ್ನು ಬೋಧನೆ ಮಾಡಿ ಜನಪ್ರಿಯನಾಗ್ಬಿಟ್ಟಿದ್ದ.
ಇವನದ್ದು ಒಂದು ರೀತಿಯಲ್ಲಿ ಭಾರತೀಯತೆಯ ಗಂಧದಿಂದ ಕೂಡಿದಂತಹ ಕ್ರೈಸ್ತ ಧರ್ಮ ಅನ್ಬೋದು. ಮೊದಲು ಮೊದಲಿಗೆ ಇವನು ಸ್ವಾಮೀಜಿ ಜೊತೆ ಚೆನ್ನಾಗೇ ನಡೆದುಕೊಂಡ. ಆದರೆ ಯಾವಾಗ ಅವರು ಇದ್ದಕ್ಕಿದ್ದ ಹಾಗೆ ಗಳಿಸಿದಂತಹ ಯಶಸ್ಸನ್ನು ನೋಡಿದ್ನೋ ಆಗ ಶುರುವಾಯಿತು ಮತ್ಸರ. ಸ್ವಾಮಿ ರಾಮಕೃಷ್ಣಾನಂದರಿಗೆ ಬರೆದಂತಹ ಪತ್ರದಲ್ಲಿ ಒಂದು ಕಡೆ ಸ್ವಾಮೀಜಿ ಹೇಳ್ತಾರೆ, ಭಗವದ್ ಇಚ್ಛೆಯಂತೆ ನಾನಿಲ್ಲಿ ಮಜುಮ್ದಾರನನ್ನ ಭೇಟಿಯಾಗಿದ್ದೀನಿ. ಮೊದಲು ಮೊದಲು ಅವನು ನನ್ನ ಜೊತೆ ವಿಶ್ವಾಸದಿಂದಲೇ ಇದ್ದ. ಆದರೆ ಯಾವಾಗ ಶಿಕಾಗೋ ನಗರದ ಸಮಸ್ತ ಜನ ಸ್ತೋಮವೇ ನನ್ನನ್ನು ಮುತ್ತಿಕೊಳ್ಳೋದಕ್ಕೆ ಆರಂಭ ಮಾಡ್ತೋ ಆಗ ಅವನ ತಲೆಯಲ್ಲಿ ಹುಳ ಕೊರೆಯೋದಕ್ಕೆ ಪ್ರಾರಂಭವಾಯಿತು. ಸೋದರ, ಅವನ ವರ್ತನೆಯನ್ನು ಕಂಡು ನನಗೆ ಅತಿ ಆಶ್ಚರ್ಯವಾಗ್ತಿದೆ. ಅವನು ಸಮ್ಮೇಳನಕ್ಕೆ ಬಂದಂತಹ ಮಿಷನರಿಗಳ ಹತ್ತಿರ ಇಲ್ಲ ಸಲ್ಲದ ಅಪವಾದಗಳನ್ನು ಹರಡ್ಬಿಟ್ಟಿದ್ದಾನೆ. ಇವನೊಬ್ಬ ದಿಕ್ಕು ದಿವಾಣನ ವಿಲ್ದವನಾಗ್ಬಿಟ್ಟಿದ್ದಾನೆ. ಅಂತಹ ಟಕ್ಕ ಇಲ್ಲಿಗೆ ಬಂದು ಸನ್ಯಾಸಿಯ ಹಾಗೆ ನಟನೆ ಮಾಡ್ತಿದ್ದಾನೆ ಅಂತ ಆರೋಪಿಸ್ತಾನೆ. ಹೀಗೆ ಅವನು ಇಲ್ಲಿನವರ ಮನಸ್ಸನ್ನು ನನ್ನ ವಿರುದ್ಧವಾಗಿ ಪೂರ್ವಾಗ್ರಹ ಪೀಡಿತ ಆಗೋ ಹಾಗೆ ಮಾಡೋದ್ರಲ್ಲಿ ಸಾಕಷ್ಟು ಯಶಸ್ವಿಯಾಗಿದ್ದಾನೆ ಅಂತ ಕೂಡ ಬರೆದರು. ಹೇಳ್ತಾ ಹೀಗೆಯೇ ಅವನು ಡಾಕ್ಟರ್ ಬರೋಸ್ರವರ ಮನಸ್ಸಿನಲ್ಲೂ ಕೂಡ ಸಂಶಯದ ಬೀಜವನ್ನು ಬಿತ್ತಿದ್ರಿಂದ ಅವರು ನನ್ನೊಂದಿಗೆ ಸರಿಯಾಗಿ ಮಾತನ್ನು ಕೂಡ ಆಡ್ತಿಲ್ಲ. ಅವರ ಪುಸ್ತಕಗಳಲ್ಲೂ ಕರಪತ್ರಗಳಲ್ಲೂ ನನ್ನ ಬಾಯಿ ಮುಚ್ಚಿಸೋದಕ್ಕೆ ಪ್ರಯತ್ನ ನಡೆದಿದೆ ಅನ್ನೋದು ಸ್ಪಷ್ಟವಾಗಿಬಿಟ್ಟಿದೆ. ಆದರೆ ನನ್ನ ಗುರುದೇವನೇ ನನ್ನ ಸಹಾಯ. ಈ ಮಜುಮ್ದಾರ ಏನ್ ತಾನೇ ಮಾಡಬಲ್ಲ ಅಂತ ಸ್ವಾಮೀಜಿ ರಾಮಕೃಷ್ಣಾನಂದರಿಗೆ ಬರೆದಂತಹ ಪತ್ರದಲ್ಲಿ ಸ್ಪಷ್ಟವಾಗಿ ತಮ್ಮ ಭಾವನೆಯನ್ನು ಹಂಚಿಕೊಂಡಿರೋದನ್ನು ಗಮನಿಸ್ಬೋದು. ಈ ಮಜುಮ್ದಾರನ ಕೆಲಸ ಅಷ್ಟು ಸುಲಭದ್ದೇನಾಗಿರಲಿಲ್ಲ. ಯಾಕೆ ಅಂದರೆ ಸ್ವಾಮೀಜಿ ಅದಾಗಲೇ ಅಮೆರಿಕಾದಲ್ಲಿ ಅದೆಷ್ಟೋ ವಿಶ್ವಾಸಿಗರನ್ನು ಸಂಪಾದಿಸ್ಕೊಂಡು ಆಗ್ಬಿಟ್ಟಿದೆ. ಒಂದು ದಿನ ಮಜುಮ್ದಾರ ಸಣ್ಣ ಗುಂಪನ್ನು ಉದ್ದೇಶಿಸಿ ಮಾತನಾಡ್ತಾ ವಿವೇಕಾನಂದರನ್ನ ಹಾಗೆ ಅವರ ಗುರುವಾಗಿದ್ದಂಥ ಶ್ರೀರಾಮಕೃಷ್ಣ ಪರಮಹಂಸರನ್ನ ದೂಷಣೆ ಮಾಡೋದಕ್ಕೆ ಪ್ರಾರಂಭಿಸ್ಬಿಟ್ಟೇ ಬಿಟ್ಟ. ಇದೇ ಮಜುಮ್ದಾರ ಸುಮಾರು 15 ವರ್ಷಗಳ ಹಿಂದೆ ಶ್ರೀರಾಮಕೃಷ್ಣರನ್ನ ಗುಣಗಾನ ಮಾಡಿ ಒಂದು ಕರಪತ್ರವನ್ನು ಬರೆದಿದ್ದು ಇತ್ತು. ಸಮ್ಮೇಳನದ ಪ್ರಾರಂಭದ ದಿನಗಳಲ್ಲಿ ಸ್ವಾಮೀಜಿಯ ಜೊತೆಗೆ ತುಂಬ ಸ್ನೇಹ ಭಾವದಿಂದ ಇದ್ದಂತಹ ಈ ಮಜುಮ್ದಾರ ಅವರಿಗೆ ತನ್ನ ಆ ಕರಪತ್ರವನ್ನು ಕೂಡ ಕೊಟ್ಟಿದ್ದ. ತಮ್ಮ ಹಿನ್ನೆಲೆಯ ಬಗ್ಗೆ ತಿಳಿಯೋದಕ್ಕೆ ಆಸಕ್ತರಾದಂತಹ ಕೆಲವರಿಗೆ ತಮ್ಮ ಗುರುದೇವನ ಒಂದು ಸ್ಥೂಲ ವ್ಯಕ್ತಿತ್ವ ಚಿತ್ರಣವನ್ನು ಕೊಡೋದಕ್ಕೆ ಸ್ವಾಮೀಜಿ ಈ ಕರಪತ್ರವನ್ನು ಕೂಡ ಹಂಚಿದ್ರು. ಮಜುಮ್ದಾರ ಶ್ರೀರಾಮಕೃಷ್ಣರನ್ನೇ ನಿಂದಿಸ್ತಿದ್ದಂಥ ಆ ಸಂದರ್ಭದಲ್ಲಿ ಅಲ್ಲೇ ಇದ್ದಂಥ ಒಬ್ಬನು ಆ ಕರಪತ್ರವನ್ನು ಅವನ ಮುಂದೆ ಹಿಡಿದು, ಇದನ್ನು ಬರ್ದಿರೋ ನೀನ್ತಾನೆ ಅಂತ ಕೇಳ್ದ. ಇದರಿಂದ ತಬ್ಬಿಬ್ಬಾಗಿ ಆಗ ಮಜುಮ್ದಾರ ತಡವರಿಸ್ಬಿಟ್ಟ. ಅವನು ಏನ್ ತಾನೇ ಹೇಳೋದಕ್ಕೆ ಸಾಧ್ಯ ಇದೆ?
ಆದರೆ ಮಜುಂದಾರ ಏನು ತನ್ನ ದುಷ್ಕೃತ್ಯಕ್ಕಾಗಿ ನಾಚಿಕೊಳ್ಳಿಲ್ಲ. ಕೆಲ ದಿನಗಳಲ್ಲೇ ಅವನು ಭಾರತಕ್ಕೆ ಮರಳಿ ಬಂದ. ಇಲ್ಲೂ ಕೂಡ ಅದನ್ನು ಬೇರೊಂದು ರೀತಿಯಲ್ಲಿ ಮುಂದುವರಿಸ್ಬಿಟ್ಟ. ವಿವೇಕಾನಂದರು ಅಮೆರಿಕಾದಲ್ಲಿ ವ್ಯಭಿಚಾರದವರಿಗೆ ಎಲ್ಲ ಬಗೆಯ ಹೀನ ಕೃತ್ಯಗಳಿಗೆ ನಿರತರಾಗ್ಬಿಟ್ಟಿದ್ದಾರೆ ಅಂತ, ಹಾಗೆ ಸಕಲ ವಿಧದ ವರ್ಜ್ಯ ಪದಾರ್ಥಗಳನ್ನು ತಿಂದು ಭೋಗಿಸ್ತಾ ಇದ್ದಾರೆ ಅಂತ ಭಾರತಕ್ಕೆ ಬಂದು ಭಾರೀ ಪ್ರಚಾರ ಮಾಡೋದಕ್ಕೆ ಶುರು ಮಾಡ್ದ. ನವವಿಧಾನದ ಬ್ರಹ್ಮ ಸಮಾಜದ Unity and the Ministry and the Minister ಅನ್ನುವಂಥ ಪತ್ರಿಕೆ ವಿವೇಕಾನಂದರನ್ನ ನವಿಲುಗರಿಯ ವೇಷ ಧರಿಸಿದ ಕೆಂಬೂತ ಅಷ್ಟೇ ಅಲ್ದಲೇ ಅನ್ನೋದನ್ನು ಸಾಧಿಸಿ ತೋರಿಸ್ಬಿಡ್ತು. ಸ್ವಾಮೀಜಿ ಬಾಸ್ಟನ್ನಿನಲ್ಲಿ ಭಾಷಣ ಮಾಡ್ತಾ ಇದ್ದಾರೆ. ಅವರ ಜನಪ್ರಿಯತೆ ತಾರಕಕ್ಕೇರ್ತಿದ್ದ ಸಂದರ್ಭದಲ್ಲೇ ಅಲ್ಲಿನ ಬಾಸ್ಟನ್ ಡೈಲಿ ಅಡ್ವರ್ಟೈಸರ್ ಅನ್ನುವಂಥ ಪತ್ರಿಕೆ ಮೇಲೆ ಹೇಳದಂತಹ ಪತ್ರಿಕೆಯ ವರದಿ ಉದ್ಧರಿಸಿತು. The Indian mirror ಪತ್ರಿಕೆ ತನ್ನ ಈಚಿನ ಕೆಲವು ಸಂಚಿಕೆಗಳಲ್ಲಿ ನೂತನ ಹಿಂದೂವಾಗಿರುವಂತಹ ಬಾಬು ನರೇಂದ್ರನಾಥ ದತ್ತರನ ಅಲಿಯಾಸ್ ವಿವೇಕಾನಂದರನ್ನ ಪ್ರಶಂಸಿಸಿ ಹಲವಾರು ದೀರ್ಘ ಪತ್ರಗಳನ್ನು ಪ್ರಕಟಣೆ ಮಾಡಿದೆ. ಈ ಸನ್ಯಾಸಿಯ ಕುರಿತಾಗಿ ಹಾಗೆ ಗುಣಗಾನ ಮಾಡಿ ಪ್ರಕಟಿಸಿದೋದ್ರ ಬಗ್ಗೆ ನಮ್ಮ ಆಕ್ಷೇಪ ಏನಿಲ್ಲ. ಆದರೆ ಈತ ನವ ವೃಂದಾವನದ ಥಿಯೇಟರ್ನ ರಂಗಮಂಟಪದ ಮೇಲೆ ಅಭಿನಯಿಸುವುದಕ್ಕೆ ನಮ್ಮಲ್ಲಿಗೆ ಬಂದಾಗಿನಿಂದ ಅಥವಾ ಈ ನಗರದ ಅಂದರೆ ಕಲ್ಕತ್ತಾದ ಬ್ರಾಹ್ಮ ಸಮಾಜಗಳಲ್ಲಿ ಒಂದರಾದಂಥ ಹಾಡುಗಳನ್ನು ಹಾಡೋದಕ್ಕೆ ತೊಡಗದಾಗ್ಲಿಂದಲೂ ಕೂಡ ನಮಗೆ ಈತನ ಪರಿಚಯ ಎಷ್ಟು ಚೆನ್ನಾಗಿ ಆಗಿದೆ ಅಂದರೆ, ಈತನ ಶೀಲದ ಬಗ್ಗೆ ನಾವು ಹೊಂದಿರುವ ಅಭಿಪ್ರಾಯ ವೃತ್ತಪತ್ರಿಕೆಗಳಲ್ಲಿ ಪ್ರಕಟವಾದ ಯಾವುದೇ ಒಂದು ಪ್ರಮಾಣದ ಬರಹದಿಂದಲೂ ಕೂಡ ಬದಲಾಗೋದಕ್ಕೆ ಸಾಧ್ಯ ಇಲ್ಲ ಅಂತ ಬರೀತು. ಮುಂದುವರೆಸ್ತಾ, ನಮ್ಮ ಹಳೆಯ ಸ್ನೇಹಿತ ಇತ್ತೀಚೆಗೆ ತನ್ನ ಭಾಷಣಗಳಿಂದ ಒಳ್ಳೆ ಅಭಿಪ್ರಾಯವನ್ನು ಮೂಡಿಸುವಂತಹ ವಿಷಯ ನಮಗೆ ಸಂತೋಷ ತಂದಿದೆ. ಆದರೆ ಈ ನಮ್ಮ ಸ್ನೇಹಿತ ಪ್ರತಿನಿಧಿಸ್ತಾ ಇರುವಂತಹ ನವ ಹಿಂದೂ ಧರ್ಮ ಅನ್ನುವಂಥದ್ದು ಸಾಂಪ್ರದಾಯಿಕ ಹಿಂದೂ ಧರ್ಮ ಅಲ್ಲ ಅನ್ನೋದರ ಅರಿವು ನಮಗೆ ಚೆನ್ನಾಗಿದೆ. ಒಬ್ಬ ಸಂಪ್ರದಾಯಸ್ಥ ಹಿಂದುವಾದಂಥವನು ಮಾಡೋದಕ್ಕೆ ಸಾಧ್ಯವಿರುವಂತಹ ಅತಿ ಹೀನ ಕಾರ್ಯ ಯಾವುದು ಅಂತಂದರೆ ಕಾಲಾಪಾನಿ, ಅಂದರೆ ಸಮುದ್ರವನ್ನು ದಾಟೋದು, ಮ್ಲೇಚ್ಛರ ಆಹಾರವನ್ನು ಸೇವನೆ ಮಾಡೋದು, ಕೊನೆ ಮೊದಲು ಇಲ್ಲದ ಹಾಗೆ ಸಿಗಾರುಗಳನ್ನು ಸೇದೋದು, ಇಂಥವು ನಿಜವಾದ ಹಿಂದೂ ಧರ್ಮೀಯನಿಗೆ ನಾವು ಸಲ್ಲಿಸುವಂತಹ ಗೌರವ ಒಬ್ಬ ಆಧುನಿಕ ಹಿಂದುವಿಗೆ ಯಾವತ್ತಿಗೂ ಸಲ್ಲೋದಕ್ಕೆ ಸಾಧ್ಯ ಇಲ್ಲ ಅಂತ. ಹಾಗೆ ನಮ್ಮ ಈ ಪ್ರಸ್ತುತ ವ್ಯಕ್ತಿ ವಿವೇಕಾನಂದ ಅನ್ನುವಂತಹ ಹೆಸರಲ್ಲಿ ಪ್ರಖ್ಯಾತನಾಗೋದಕ್ಕೆ ಎಷ್ಟಾದರೂ ಪ್ರಯತ್ನ ಮಾಡಲಿ, ಆದರೆ ಆತ ಕಣ್ಣು ಕುಕ್ಕುವ ಅಸಂಬದ್ಧ ವಿಚಾರಗಳೆಲ್ಲದನ್ನು ಪ್ರಕಟಿಸಿದ್ರೆ ಮಾತ್ರ ನಾವದನ್ನು ಸಹಿಸಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತ ಅದೇ ಪತ್ರಿಕೆ ವಿವೇಕಾನಂದರ ಬಗ್ಗೆ ಬರೆತು. ಈ ಲೇಖನದಲ್ಲಿ ಸೂಚಿತವಾಗಿದ್ದಂತಹ ಕುಹುಕ ಸ್ಪಷ್ಟವಾಗಿದೆ. ಅವನು ತನ್ನ ತನ್ನನ್ನು ವಿವೇಕಾನಂದ ಅಂತ ಕರೆದುಕೊಂಡ್ರೂ ಕೂಡ ಸತ್ಯಾಂಶ ಏನು ಅಂದರೆ ಆತ ಬಾಬು ನರೇಂದ್ರನಾಥ ದತ್ತ ಅಷ್ಟೇ ಅಂತ. ಸಮುದ್ರವನ್ನು ದಾಟಿದ್ದೂ ಅಲ್ದಲೆ, ಮ್ಲೇಚ್ಛರ ಆಹಾರವನ್ನು ತಿಂತಾ ಇದ್ರೂ ಅಲ್ದಲೆ, ಸಿಗಾರುಗಳನ್ನು ಸೇದುವಂತಹ ಈ ವ್ಯಕ್ತಿ ಸಾಂಪ್ರದಾಯಿಕ ಹಿಂದೂ ಸಮಾಜದಿಂದ ಬಹಿಷ್ಕೃತವಾದಂತಹ ಕೃತ್ಯಗಳಲ್ಲಿ ಎಸಗಿದಾನೆ. ಅಲ್ದಲೆ ಆತ ಸ್ವರ್ಗದಿಂದ ಬಿದ್ದವನೇನಲ್ಲ, ಕೇವಲ ಕೇವಲ ಒಬ್ಬ ಬಂಗಾಳಿ ಬಾಬು ಅಷ್ಟೆ. ಇನ್ನೂ ಬೇಕೇ ಇವನ ವಿಚಾರ? ಅವನ ಹಾಡು ಕುಣಿತ ನಾಟಕಗಳಲ್ಲೂ ಪಾಲ್ಗೊಂಡಿರುವಂಥವನು. ಇಂತಹ ಒಬ್ಬ ಸಾಧಾರಣ ಮರ್ತ್ಯನನ್ನ ಅದು ತನ್ನವರಿಂದಲೇ ಬಹಿಷ್ಕೃತನಾಗಬೇಕು ಅನ್ನುವಂಥ ಕಪಟಿಯನ್ನ ಜನರು ಒಬ್ಬ ಪಾದ್ರಿಯನ್ನ ಕೊಂಡಾಡ್ತಾ ಇದ್ದಿರಲ್ಲ ಅಂತ ಈ ಪತ್ರಿಕೆ ಈ ಎಲ್ಲ ವಿಚಾರಗಳನ್ನ ಹೊಂದಿಸ್ಕೊಂಡು ಬರೀತು. ಮುಂದೇನಾಯಿತು ಅನ್ನೋದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.